ರಾಜಾಧಿರಾಜ ಸದ್ಗುರುನಾಥ ಭಗವಾನಂದ ಪ್ರಭು ಕಿ ಜೈ. ರಾಜಾಧಿರಾಜ ಸದ್ಗುರುನಾಥ ಗುರುಪುತ್ರೇಶ್ವರ ಮಹಾರಾಜ ರಾಜಾಧಿರಾಜ
ಸದ್ಗುರುನಾಥ ಜಗನ್ನಾಥ ಮಹಾರಾಜ ಕಿ ಜೈ.
ನಂದಗಾಂವ ಗ್ರಾಮದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಸಾಧನ ಮಾಸದ ಸಪ್ತಾಹ ಕಾರ್ಯಕ್ರಮ ರಾಮದಾಸ್ ಮಹಾರಾಜರ ಕೊನೆ ನಿರೂಪಣ, ವಿಮಲ ಬ್ರಹ್ಮ ನಿರೂಪಣೆ. ಇಲ್ಲಿವರೆಗೆ ಎಲ್ಲ ಗುರುಬಂಧುಗಳು ತಮ್ಮ ತಮ್ಮ ಅನುಭವವನ್ನು ಅತ್ಯಂತ ಸುಂದರವಾಗಿ ನಮಗ ನಿಮಗ ಮನಮುಟ್ಟುವಂತೆ ಹೇಳಿದಾರ. ಆದರೂ ಹಿಂಚಗೇರಿ ಸಂಪ್ರದಾಯ, ಭಕ್ತಿ, ಧ್ಯಾನ, ಭಜನೆ ಇವೆಲ್ಲ ಹೇಳ್ತಾರಲ್ಲ, ನೀನೊಲಿದರೆ ಕೊರಡು ಕೊಣರುವುದಯ್ಯ, ನೀನೊಲಿದರೆ ಬರಳ ಹಯನವದಯ್ಯ, ನೀನೊಲಿದರೆ ಸಕಲ ಪದಾರ್ಥಗಳು ಅಮೃತವಾಗುವಯ್ಯ. ಹಂಗ ಮನುಷ್ಯ ಹುಟ್ಟತತಿ, ಹುಟ್ಟು ಅನಿಶ್ಚಿತ, ಸಾವು ನಿಶ್ಚಿತ ಅಂತ ಹೇಳ್ತಾರೆ. ಮನುಷ್ಯನಿಗೆ ಹುಟ್ಟು ಅನಿಶ್ಚಿತ, ಹುಟ್ಟುವುದು ಗೊತ್ತಿಲ್ಲ, ಆದ್ರೆ ಸಾಯೋದು ಮಾತ್ರ ನಿಶ್ಚಿತವಾಗಿ. ಅದಕ್ಕೆ ಹಿಂಚಗೇರಿ ಸಂಪ್ರದಾಯದವರು ಬಾವು ಸಾಹೇಬ್ ಮಹಾರಾಜರು ನಮಗ 4 10 ನಿತ್ಯ ನಿಯಮ ಭಜನಿ. ಯಾಕಪ್ಪ ಅಂತಂದ್ರ ಮನುಷ್ಯ ಮಹಾಮಾನವ ದೇವಮಾನವ ಆಗಬಲ್ಲಪ್ಪ ಅಂತ ಹೇಳಿದಾರು ಹಿಂಚಗೇರಿ ಸಂಪ್ರದಾಯ. ಇದೆಲ್ಲ ದಿನನಿತ್ಯ ನಿತ್ಯ ನಿಯಮ ಭಜನೆ ಮಾಡ್ಕೊತ ಹೋದ್ರ ಇದು ಸಾಧ್ಯ ಐತಿಪ್ಪ, ಮನುಷ್ಯ ಮಹಾಮಾನವ ದೇವಮಾನವ ಸಾಧ್ಯ ಐತಿಪ್ಪ ಅಂತ ಹೇಳಿ ಹೇಳಿದಂಥ ಹಿಂಚಗೇರಿ ಸಂಪ್ರದಾಯ ಗುರುಗಳು. ಅದೇ ಥರನಾಗಿ ಮನುಷ್ಯಗೆ ಹುಟ್ಟು, ಬಾಲ್ಯಾವಸ್ಥೆ, ಬಾಲ್ಯದಾಗ ಆಟ ಆಡ್ಕೋತ ಮಾಡ್ಕೋತ ಜೀವನವನ್ನು ಕಳಿತೀವಿ. ಅದೇ ಥರನಾಗಿ ವಯಸ್ಸು ಪ್ರಾಯಕ್ಕೆ ಬಂದ ಬಳಿಕ ಮದುವೆ, ಮಕ್ಕಳ ಜಂಜಾಟ, ಈ ಥರನಾಗಿ ಕಾಲಹರಣ ಹೊಕ್ಕೈತಿ. ಆಸ್ತಿ ಗಳಿಸೋದು, ಇದ್ರೊಳಗೆ ಕಾಲ ಕಳಿತೀವಿ. ಮುಂದೆ ಮುಪ್ಪ ಅವಸ್ಥೆಗೆ ಬಂದ ಬಳಿಕ ಯಾವುದು ಕೈಯಲ್ಲಿ ನೀಗ್ತಿರಂಗಿಲ್ಲ. ಏನಪ್ಪ, ಏನೋ ಮಾಡ್ಬೇಕಂದ್ರೆ ಅದ ಹೇಳ್ತಾರಲ್ಲ, ಮಾಡಲಿಲ್ಲವೇ ಭಕ್ತಿ ಮಾಡಲಿಲ್ಲವೇ ಅಂತ ಹೇಳಿ. ನಮ್ಮ ಈ ಆಯುಷ್ಯ ಇರೋದ್ರೊಳಗನ ಸಮಯ ಅತ್ಯಂತ ನಮಗೆ ಗೊತ್ತಿಲ್ಲಾರ್ದಂಗ ದಿನಗಳು ಕಳ್ಕೊಂಡು ಹೋಗ್ಬಿಡ್ತಾವ. ಅದಕ್ಕೆ ಬಾಬು ಸಾಹೇಬ್ ಮಹಾರಾಜರು ಅವ್ರು ಎಂಥ ಭಕ್ತಿ ಮಾಡಿದ್ರಪ್ಪ ಅಂತಂದ್ರ ನೋಡ್ರಿ, ಗುರುಲಿಂಗ ಜಂಗಮ ಮಹಾರಾಜರು ನಿಂಬರಿಗೆ ಒಳಗೆ ದಿನನಿತ್ಯ ಸತ್ಸಂಗ ಮಾಡ್ತಿದ್ರು. ದಿನನಿತ್ಯ ಅಲ್ಲಿ ಬಾಬಾ ಸಾಹೇಬ್ ಮಹಾರಾಜರು ಅಂದ್ರೆ ಗುರುಲಿಂಗ ಮಹಾರಾಜ ಶಿಷ್ಯ ಪರಂಪರೆ ಬಾಬಾ ಸಾಹೇಬ್ ಮಹಾರಾಜರು ದಿನನಿತ್ಯ ಉಮ್ಮದಿಯಿಂದ ಸತ್ಸಂಗಕ್ಕ ದಿನ ಹೋಗೋದು ಬರೋದು ಹೋಗೋದು ಬರೋದು ಬಾಬಾ ಸಾಹೇಬ್ ಮಾಡ್ತಿದ್ರತ. ಅವತ್ತಿನಾಗ ಒಂದಿನ ಬಾಬಾ ಸಾಹೇಬ್ ಮಹಾರಾಜರಿಗೆ, ಬಾಬಾ ಸಾಹೇಬ್ ಮಹಾರಾಜ ತಂದೆಯವರಿಗೆ ಅತ್ಯಂತ ಸೀರಿಯಸ್, ಇನ್ನೇನಪ್ಪ ಉಳಿದಿಲ್ಲ ಅನ್ನುವಂಥ ಪ್ರಸಂಗ ಬಂದಿತ್ತ. ಹಂಗ ಗುರುಗಳ ಆಜ್ಞೆ ಪ್ರಕಾರ ದಿನನಿತ್ಯ ಹೋಗೋದು ಬರೋದು. ಕೊನೆಯ ದಿನ ಬಾಬಾ ಸಾಹೇಬ್ ಮಹಾರಾಜರು ಹೋಗುವ ಹೊತ್ನ್ಯಾಗ ಅವ್ರ ತಂದೆಯವರು ಕೊನೆಗೆ ಉಸಿರು ಎಳೆದು ಬಿಡ್ತಾರ. ಅಂದ್ರ ದೇಹ ತ್ಯಾಗ ಮಾಡ್ತಾರ ಬಾಬಾ ಸಾಹೇಬ್ ಮಹಾರಾಜ ತಂದೆಯವರು. ಬಾಬಾ ಸಾಹೇಬ್ ಮಹಾರಾಜರಿಗೆಲ್ಲ ಗೊತ್ತಾಕತಿ, ನೋಡ್ತಾರು. ಮತ್ತಿನ್ನೇನಪ್ಪ ಸತ್ಸಂಗ ಕಾರ್ಯಕ್ರಮ ಅಂದ್ರ ಗುರುಗಳು ಆಧ್ಯಾತ್ಮವಾದಿಗಳು ಹೆಂಗಿರ್ತಾರಂದ್ರೆ ಯಾವಾಗಲೂ ಅವರ ಗುರಿ ಒಂದೇ ಕಡೆ ಒಂದೇ ಮಾರ್ಗವಾಗಿ ಸಾಗ್ತಿರ್ತದೆ. ತಾಯಿ, ತಂದೆ, ಹೆಂಡ್ರು, ಮಕ್ಕಳು ಇವೆಲ್ಲ ಪ್ರಪಂಚ ಸುಮ್ಮನೆ ನಿಮಿತ್ತಕ್ಕೆ ಮಾತ್ರ ಆತಪ್ಪ, ಇನ್ನೇನು ಕೊನೆ ವರ್ಷ ಎಳ್ದಾರ ಅಂತೇಳಿ ಅಲ್ಲೇ ಒಂದು ಮನೆಯಾಗಿರ್ತಕ್ಕಂಥ ಚಾದರ್ ತೊಗೊಂಡು ಅವ್ರ ಮ್ಯಾಗ ಹಚ್ಚಿ ಮತ್ತು ಬಾಬಾ ಸಾಹೇಬ್ ಮಹಾರಾಜರು ನಿಂಬರ್ಗಿ ಸತ್ಸಂಗ ಮಾಡಕ್ಕೆ ಹೋದ್ರ. ಅಂದ್ರ ಗುರು ನಮ್ಮನ್ನ ಹೆಂಗ ಪರೀಕ್ಷೆ ಮಾಡ್ತಾನಪ್ಪ ಅಂತ ಹೇಳಿ ಮುಂದೆ ಹೋದರು, ಕೂತರು, ಎಲ್ಲ ಸತ್ಸಂಗ ಮುಗೀತು. ಗುರುಲಿಂಗಂಗ ಮಹಾರಾಜ್ ನಾವು ಇನ್ನು ನಡಿತೇವ್ರಿಪ್ಪ ಅಂತ ಹೇಳಿ ಬಾಬಾ ಸಾಹೇಬ್ ಮಹಾರಾಜರು ಹೇಳ್ರತ್ತ. ಏ ಹಂಗ್ಯಾಂಗ್ರಿ, ನಿಮ್ಮ ಸಂಬಂಧ ಇಲ್ಲೆಲ್ಲ ಹೋಳ್ಗೆ ಮಾಡಿಸ್ಯಾರು, ಸದ್ಭಕ್ತರೆಲ್ಲ ಹೋಳ್ಗೆ ಮಾಡಿಸ್ಯಾರು, ಊಟ ಮಾಡ್ಕೊಂಡು ಹೋಗ್ರಿಪ್ಪ. ಮನೆಯೊಳಗ ತಂದೆಯವರು ಪ್ರಾಣ ತ್ಯಾಗ ಮಾಡ್ಯಾರ, ಗುರುಗಳು ಹಿಂಗೆ ಮಾಡಕತ್ತಾರಪ್ಪ, ಏನದ ಅಂತೇಳಿ ಆತ್ರಿಪ್ಪ ಅಂತೇಳಿ ಹಂಗ ಕೂತು ಅವ್ರ ಜೋಡಿ ಊಟ ಮಾಡಿರತ್ತ. ಏನಪ್ಪ, ಹಾಂ, ಇನ್ನು ಮತ್ತೆ ಹೇಳ್ರತ್ತ, ನಡಿತೇವ್ರಿಪ್ಪ ಅಂತೇಳಿ. ಏ ಹಂಗ್ಯಾಂಗ್ರಿ, ಮನ್ಯಾಗ ಮಂದಿ ಇರ್ತೈತಿ, ಅಲ್ಲಿ ಒಂದು ನಾಲ್ಕು ಹೋಳಿಗೆ ಕಟ್ಕೊಂಡು ಹೋಗ್ರಿಪ್ಪ ಅಂತೇಳಿ. ಈ ಮನೆಯೊಳಗರೆ ಹಿಂಗಾಗೈತಿ, ಮತ್ತು ಗುರುಗಳರ ಹಿಂಗೆ ಅನ್ನಕತ್ತಾರು, ಏನು ಸತ್ತು ಪರೀಕ್ಷೆ ಬತ್ತಪ್ಪ ಇದು ಅಂತೇಳಿ. ಹೊರಗಲ್ಲಿ ಅಂದ್ರ ಬಂಗಾರ, ಬಂಗಾರ ಹೊರಗಲ್ಲಿ ಇರೋದು ಯಾಕಪ್ಪ ಅಂದ್ರ ಬಂಗಾರವನ್ನು ಪರೀಕ್ಷೆ ಮಾಡ್ಲಿಕ್ಕೆ. ಹೊರಗಲ್ಲ ಧಗದ ಏನಪ್ಪ ಅಂದ್ರೆ ಬಂಗಾರವನ್ನು ಪರೀಕ್ಷೆ. ಅಲ್ಲೇ ಇದ್ಲಿ ಇರ್ತೈತಿ, ಇದ್ಲಿ ಯಾರೇ ಪರೀಕ್ಷೆ ಮಾಡ್ತಾರ ಹಂಗ. ಅವರು ಹೋದರು. ಗುರುಲಿಂಗ ಮಹಾರಾಜರ ಆಜ್ಞೆ ಅಂತಿ ಮನೆಗೆ ಹೋಗಿ ನೋಡೋದ್ರಾಗ ಬಾಬಾ ಸಾಹೇಬ್ ಮಹಾರಾಜ ತಂದೆಯವರು ಅದೇನು ಹೋಗಿದ್ರಲ್ಲ ಅವರು, ಇನ್ನೇನು ನಮ್ಮ ತ್ಯಾಗ ಎಲ್ಲ ಪ್ರಾಣ ತ್ಯಾಗ ಮಾಡಿ ಹೋಗ್ಯಾರ ತಿಳ್ಕೊಂಡು ಮನೆಗೆ ಹೋಗೋದು. ಬಾಬಾ ಸಾಹೇಬ್ ಮಹಾರಾಜ ತಂದೆಯವರು, ಏನಪ್ಪ ಭಾವರಾಯ, ಗುರುಗಳು ಏನು ಕೊಟ್ಟು ಕಳ್ಸ್ಯಾರಪ್ಪ ಅಂತ ಎದ್ದು ಕೂತ್ರ. ಅಂದ್ರ ಇನ್ನ ಈಗ ನಿದ್ದೆ ಮಾಡಿ ಎದ್ದು ಕೂತಿರ್ತಾರ, ಹಂಗ ಎದ್ದು ಕೂತ್ರ ಬಾಬಾ ಸಾಹೇಬ್ ಮಹಾರಾಜ, ಬಾಬಾ ಸಾಹೇಬ್ ಮಹಾರಾಜ ತಂದೆಯವರು. ಇಂಥ ಶಕ್ತಿ ಹಿಂಚಗೇರಿ ಸಂಪ್ರದಾಯ. ಆದ್ರ ಗುರುಗಳು ನಮ್ಮನ್ನ ಭಾಳ ಭಾಳ ಯಾರ ಸತ್ಯ ಭಕ್ತಿ ಇರ್ತಾರ ಅವ್ರನ್ನ ಭಾಳ ಗುರುಗಳು ಅತಿ ಹೊರಗಲ್ಲಿಗೆ ಹಚ್ಚಿ ನೋಡ್ತಾರ. ಸತ್ಯ ಹರಿಶ್ಚಂದ್ರ ರಾಜ, ಸತ್ಯ ಹರಿಶ್ಚಂದ್ರ ರಾಜ ಇರಲಿಲ್ಲ ನೋಡ್ರಿ, ಎಂಥ ಪರಿಸ್ಥಿತಿ ಬತ್ತವ್ರಿಗೆ. ರಾಜ ಒಬ್ಬ ದೊಡ್ಡ ದೇಶದ ರಾಜ, ಕಡೆಗೆ ಪರಿಸ್ಥಿತಿ ಎಂಥದ್ದು ಬತ್ತಪ್ಪ ಅಂತಂದ್ರ ಹೆಣ ಕಾಯುವಂತ, ಹೆಣ ಸುಡುವಂತ ಪರಿಸ್ಥಿತಿ ಬತ್ತು.
ಅವಾಗ ನೋಡ್ರಿ, ತಂದಿ ಅವ ಒತ್ತಾಟಿ ಸತ್ಯ ಹರಿಶ್ಚಂದ್ರ ರಾಜ ಒತ್ತಾಟಿ, ವಿಶ್ವಾಮಿತ್ರ ಎಲ್ಲ ರಾಜ್ಯವನ್ನು ಕಸ್ಕೊಂಡು ಎಲ್ಲ ಕಸ್ಕೊಂಡು ಪರೀಕ್ಷೆ ಮಾಡ್ಲಕತ್ತಿಲ್ಲ ಅವ್ರು. ಆದರೂ ಒಂದು ಗುರಿ ಹೆಂಗಿತ್ತಪ್ಪ ಅಂದ್ರ, ಒಂದೇ ಕಡೆ ಸತ್ಯವನ್ನು ಬಿಟ್ಟು ಬೇರೆ ಏನೋ ಯಾಕಡೆ ಮನಸ್ಸು ಹೊಯ್ದಾಡಬಾರದು. ಹಂಗ ಹ್ಯಾಂತಿ ಒಂದು ದಿಕ್ಕು ಹೋತು, ಇವ ಒತ್ತಾಟಿ ಬಂದ, ಎಲ್ಲವನ್ನು ತ್ಯಾಗ ಮಾಡಿದ, ಎಲ್ಲ ಕಳ್ಕೊಂಡ. ಕಡೆಗೆ ವಿಶ್ವಾಮಿತ್ರ ಎಲ್ಲವನ್ನು ಪರೀಕ್ಷೆ ಮಾಡಿ ಕೊನೆಗೆ ನೀ ಸತ್ಯದೀಪ ಅಂತ ಹೇಳಿ ಎಲ್ಲವನ್ನು ಅವರಿಗೆ ಹೊಳ್ಳಿ ಮರಳಿ ಕೊಟ್ಟರು. ಅಷ್ಟ ಅಲ್ಲ, ಇಲ್ಲಿ ತನಕ ನಾ ಏನು ಧ್ಯಾನ ಮಾಡಿಲ್ಲ, ಇದನ್ನೆಲ್ಲ ನಿನಗೆ ಧಾರೆ ಎಳಿತೀನಪ್ಪ ಅಂತ ಹೇಳಿ ಸತ್ಯ ಹರಿಶ್ಚಂದ್ರ. ಸತ್ಯವಾಗಿ ಅಂದ್ರೆ ಒಂದೇ ಕಡೆ ನಡೆಯುವಂಥ ಜ್ಞಾನಿಗಳು ಯಾವಾಗಲೂ ಎಂಥ ಸಂಕಷ್ಟ ಬಂದರೂ, ಎಂಥ ಪರಿಸ್ಥಿತಿ ಬಂದರೂ ಅವರು ಮನಸ್ಥಿತಿ ಯಾವಾಗೂ ಬದಲಾಗಂಗಿಲ್ಲ, ಒಂದೇ ಕಡೆ ಮುಖ ಮಾಡಿ ಚಲಿಸ್ತಾ ಇರುತ್ತೆ. ಅದಕ್ಕೆ ಕೃಷ್ಣ ಪರಮಾತ್ಮಗ ಅರ್ಜುನ ಕೇಳ್ತಾನ, ಮನಸ್ ಚಂಚಲೆ ಹೇ ಕೃಷ್ಣ ಅಂತ ಹೇಳಿ, ಈ ಮನಸ್ಸು ಹಿಂಗ್ ಯಾಕ, ಮನಸ್ಸು ಯಾಕ ನಮ್ಮ ಚಂಚಲ ಆಕತಿ ಅಂತ ಹೇಳಿ ಕೃಷ್ಣ ಪರಮಾತ್ಮ ಕೇಳಿದಾಗ ಅರ್ಜುನ, ಯಾಕಪ್ಪ ಕೃಷ್ಣ ಪರಮಾತ್ಮ ಈ ಮನಸ್ಸು ಹಿಂಗ್ ಯಾಕ ಚಂಚಲ ಆಕತಿ, ಇದನ್ನೇನಪ್ಪ ಒಂದು ಜಾಗದಾಗ ಹಿಡಿದು ಇಡಾಕು ಆಗಂಗಿಲ್ಲ, ಮತ್ತೆ ಯಾರ ಸ್ವಲ್ಪ ಮುಂದೆ ಯಾರು ಕೂತಾಗ ನಾವು ನೋಡ್ರಿ, ಸ್ವಲ್ಪ ಏನು ಮಾತಾಡುವಾಗ ಸ್ವಲ್ಪ ಫರಕ್ ಆದ್ರ ಮನುಷ್ಯ ಆಕ್ರೋಶಗೊಳ್ತತಿ, ಇದು ಯಾಕೆ ಹಿಂಗ ಅಂತ ಹೇಳಿದ. ಅವಾಗ ಕೃಷ್ಣ ಪರಮಾತ್ಮ ಹೇಳ್ತಾನ, ವ್ಯವಸಾಯ ಚ ಬುದ್ಧಿ ಏಕತಾ ಹೇ ಕುರುನಂದನ ಅಂತ ಹೇಳಿ. ವ್ಯವಸಾಯಕ ಬುದ್ಧಿ ಅಂದ್ರ ಅದ ಜ್ಞಾನಿಗಳ ಬುದ್ಧಿ, ಏಕ ಮಾರ್ಗವಾಗಿ ಚಲಿಸ್ತಿರ್ತಾರ ಜ್ಞಾನಿಗಳು ಯಾವಾಗಲೂ. ಭವಸ ಈಗ ನೋಡ್ರಿಲ್ಲ, ಭವಸಾಯಿ ಮಹಾರಾಜರು ಎಲ್ಲವನ್ನು ಕಳ್ಕೊಂಡ್ರು, ತಂದೆಯನ್ನು ಎಲ್ಲಾನು ಕಳ್ಕೊಂಡ್ರು ಸರಿ ಸತ್ಸಂಗ ಬಿಡ್ಲಿಲ್ಲ ಅವರು. ಉದ್ದೇಶ ಏನಿತ್ತಪ್ಪ, ಸತ್ಸಂಗ ಮಾಡೋದು, ಮಂದಿನ ಭಕ್ತರ ಉದ್ಧಾರ ಮಾಡೋದು. ಹಿಂಗ ವ್ಯವಸಾಯತ ಬುದ್ಧಿ ಏಕತಾ ಕುರುನಂದನ ಅಂತೇಳಿ ಅರ್ಜುನಗ ಕೃಷ್ಣ ಪರಮಾತ್ಮ ಹೇಳ್ದ. ಅದೇ ತೆರನಾಗಿ ಜ್ಞಾನಿಗಳು ಮಳಿ ಜೋರು ಬರ್ತಪ್ಪ ಅದೆಲ್ಲ. ಅದೇ ತೆರನಾಗಿ ಇದೆಲ್ಲ ಸಂಪ್ರದಾಯ ಗುರುಬಂಧುಗಳು ಬಹಳ ವಿಶೇಷವಾಗಿ ಹೇಳ್ಯಾರ. ನಾವು ನೀವು ಹೆಂಗಪ್ಪ ಅಂದ್ರ, ಹೆಂಗ ಕೃಷ್ಣ ಪರಮಾತ್ಮ ಅರ್ಜುನಿಗೆ ಹೇಳ್ದ, ಅದು ಇದು ಎಲ್ಲ ಸುಳ್ಳು ಐತಪ್ಪ, ಇದೆಲ್ಲ ಪ್ರಪಂಚ ಅನ್ನೋದು ನಶ್ವರ ಐತಿ, ಎಲ್ಲ ನೋಡು, ವಿಚಾರ ಮಾಡಿ ನೋಡ್ರಂತ, ವಿಚಾರ ಮಾಡಿ ನೋಡ್ರೆ ಗೊತ್ತಾಕೈತಿ ನಮ್ಗೆ ಸ್ವಲ್ಪ. ಅದಕ್ಕ ಇನ್ನು ಭಾಳ ಹೊತ್ತು ಹೇಳೋದು ಬೇಡ, ಇದೆಲ್ಲ ಮಳಿ ರಾಯ ಬಂದಾನ. ಅದಕ್ಕ ಹಿಂಚಗೇರಿ ಸಾಂಪ್ರದಾಯಿಕ ಖರೆ, ಭಕ್ತಿ ಖರೆ ಅಂತೇಳಿ ಎಲ್ಲರೂ ಯಾರು ಉಪದೇಶ ತಗೊಂಡಿಲ್ಲ, ಉಪದೇಶ ತಗೊಂಡು ಧ್ಯಾನ ಮಾಡ್ರಿ ಅಂತ ಹೇಳ್ತಾ ನಮ್ಮ ಏನ್ ಮಾಡ ಗುರಿ ಹಿಡಿದು ಕೈ ಹಿಡಿದು ಗುರಿ ಮುಟ್ಟಿಸ್ಲಿ ಅಂತ ಹೇಳಿ ತಿಳ್ಕೊಂಡು ನಾನು ಎರಡು ಮಾತು ಮುಗಿಸ್ತೀನಿ. ಶಿವ.